ಹಿಂದಿನ ಉಪಾಧ್ಯಕ್ಷರಾದಂಥ ಶ್ರೀಮತಿ ಪುಟ್ಟಮ್ಮನವರು ತಮ್ಮ ವೈಯಕ್ತಿಕ ಕಾರಣದಿಂದಾಗಿ ಉಪಾಧ್ಯಕ್ಷ ಹುದ್ದೆಗೆ ರಾಜೀನಾಮೆ ಸಲ್ಲಿಸಿರ್ತಾರೆ. ಆ ಒಂದು ರಾಜೀನಾಮೆಯನ್ನು ಮಾನ್ಯ ತಹಸೀಲ್ದಾರ್ ಅವರು ಅಂಗೀಕಾರ ಮಾಡಿ ನಿಯಮದಂತೆ ಎಲ್ಲ ಒಂದು ಸದಸ್ಯರಿಗೆ ಒಂದು ಚುನಾವಣೆಯ ಪ್ರಕ್ರಿಯೆಯ ನೋಟಿಸ್ಗಳನ್ನು ನೀಡಿ ಈ ದಿನ ಮಾನ್ಯ ತಹಸೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಉಪಾಧ್ಯಕ್ಷರ ಆಯ್ಕೆಯ ಒಂದು ಚುನಾವಣೆ ಪ್ರಕ್ರಿಯೆಯನ್ನು ನಡೆಸಿಕೊಟ್ಟಿದ್ದಾರೆ. ಅದರಂತೆ ಶ್ರೀಮತಿ ಮಂಜುಳಾ ಅವರು, ಒಂದೇನಹಳ್ಳಿ ಒಂದು ವಾರ್ಡ್ನಲ್ಲಿ ಗೆದ್ದಂತಹ ಶ್ರೀಮತಿ ಮಂಜುಳಾ ಅವರು ಏಕೈಕ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ್ದು, ಅವರು ಉಪಾಧ್ಯಕ್ಷ ಹುದ್ದೆಗೆ, ಗೌಡಗೆರೆ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷ ಹುದ್ದೆಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂಬ ವಿಚಾರವನ್ನು ಸಂತೋಷವಾಗಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ನಮ್ಮ ಉಪಾಧ್ಯಕ್ಷರಾಗಿ ಮಂಜುಳಾ ದೊಡ್ಡಯ್ಯನವರು ಇವತ್ತು ಗೌಡಗೆರೆ ಪಂಚಾಯತಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಸ್ವಲ್ಪ ಜೋರ ಮಾತಾಡು.
ಎಲ್ಲ 17 ಜನ ಸದಸ್ಯರಿಗೂ ಸೇರಿ ಆ ಅಮ್ಮನ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಇವತ್ತು ಮುಂದೆ ಏನು ಪಂಚಾಯತಿ ಹಿಂದಿಂದ ನಾವು ಉಪಾಧ್ಯಕ್ಷರು ನಡೆಸ್ಕೊಂಬಂದ್ವು, ಆ ಥರ ಹಳ್ಳಿಗಳಿಗೆ ಏನು ಬೇಕು ಯಾಕೆ ಬೇಕು ಅಂತೇಳಿ ಆಯಮ್ಮನನ್ನು ಸಂಘಟನೆ ಮಾಡಿ ಅಧ್ಯಕ್ಷ ಕೇಳಿದ ಗೊತ್ತಿಲ್ಲದ ಕೇಳ್ಕೊಂಡು ಆಯಮ್ಮ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಲಿ ಅಂತ ನಮ್ಮೆಲ್ಲರ ಆಶೀರ್ವಾದ. 17 ಜನನು ನಾವು ಎಲ್ಲ ಒಂದೇ.
ಗೌಡಿಯರ ಗ್ರಾಮ ಪಂಚಾಯಿತಿ ಇವತ್ತು ಉಪಾಧ್ಯಕ್ಷರು ಪುಟ್ಟಮ್ಮನವರು ರಾಜೀನಾಮೆ ಸಲ್ಲಿಸಿದರು. ಅದರ ಸಲುವಾಗಿ ದಿನಾಂಕ ಘೋಷಣೆ ಮಾಡಿದ್ರು. ಇವತ್ತು 7ನೇ ತಾರೀಕು 7/12/2024ರಂದು ಉಪಾಧ್ಯಕ್ಷರ ಚುನಾವಣೆಯನ್ನು ಪಂಚಾಯತಿ ವ್ಯಾಪ್ತಿನಲ್ಲಿ ಇಟ್ಟಿದ್ರು. ಮಾನ್ಯ ತಹಸೀಲ್ದಾರ್ ಅವರು ಬಂದ್ಬಿಟ್ಟು ಇವತ್ತು ಯಾರು ಅರ್ಜಿ ಹಾಕಿಲ್ಲದ ಪ್ರಯುಕ್ತ ಮಂಜುಳಾ ವೈಫ್ ಆಫ್ ದೊಡ್ಡ ಇವರು ಒಂದೇ ಒಂದು ಅರ್ಜಿ ಸಲ್ಲಿಸಿದ್ರು. ಅದು ಇವತ್ತು ಎಲ್ಲ ಸರ್ವ ಸದಸ್ಯರು ಎಲ್ಲರೂ ಸೇರಿ ಸಭೆ ನಡೆಸಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಮಂಜುಳಾ ಅವರು. ಅವರಿಗೆ ನಮ್ಮ ಸದಸ್ಯರ ಪರವಾಗಿ, ಪಂಚಾಯತ್ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇವೆ.
ರಮೇಶ್ ಬಾ ನಮಗೆ.